Hi, welcome to my channel E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮೀನಾ ಕಸ್ತೂರಿ ಮನೆಗೆ ಹೂ ತೊಗೊಂಡು ಹೋಗಿರ್ತಾಳೆ. ಕಸ್ತೂರಿ ಹೂ ನಿಸ್ಕೋತಾಳೆ, ಹಾಗೆ ಮೂಸು ನೋಡ್ತಾಳೆ. ಆವಾಗ ಮೀನಾ ಹಾಗೆಲ್ಲ ಮಾಡಬಾರ್ದು ಆಂಟಿ ಅಂತ ಹೇಳಿದಾಗ, ತಪ್ಪಾಯ್ತಮ್ಮ ಗೊತ್ತಾಗಲಿಲ್ಲ ಅಂತೇಳಿ, ಬಾಮ್ಮ ಮನಸ್ಸೇ ಸರಿ ಇಲ್ಲ ಕುತ್ಕೋ ಅಂತೇಳಿ ಮೀನನ ಹತ್ರ ಮಾತಾಡ್ತಾಳೆ. ಶಾಂತಿ ನನ್ನ ಜೊತೆ ಮಾತಾಡ್ತಿಲ್ಲ, ಮೂವತ್ತು ವರ್ಷದ ಫ್ರೆಂಡ್ಶಿಪ್ಪು ನನ್ನ ಅರ್ಥ ಮಾಡ್ಕೊಂಡಿಲ್ಲ ಅವಳು, ನೀನು ಬೇಕಾದಂಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ ಅಂತ ಹೇಳ್ತಾಳೆ. ಸರಿ ಹೋಗುತ್ತೆ ಬಿಡು ಆಂಟಿ ಅಂತ ಮೀನಾ ಹೇಳ್ತಾಳೆ. ಕಸ್ತೂರಿ ರೋಹಿಣಿ ದುಡ್ಡು ಕೊಟ್ಟಿರೋ ವಿಷಯನ ಮೀನಾನ ಎದುರಿಗೆ ಹೇಳ್ತಾಳೆ. ಇನ್ನು ಮೀನಾ ಮನೆಗೆ ಬರ್ತಾಳೆ. ಸೂರ್ಯನ ಹತ್ರ ನಡೆದಿರೋ ವಿಷಯ, ಕಸ್ತೂರಿ ಆಂಟಿ ಮನೆಯಲ್ಲಿ ಏನೇನು ಮಾತಾಡಿದ್ರು ಅದನ್ನೆಲ್ಲ ಹೇಳ್ತಾಳೆ ಸೂರ್ಯನ ಹತ್ರ. ಸೂರ್ಯ ಯೋಚನೆ ಮಾಡ್ತಾನೆ, ಅವಳು ಯಾಕೆ ನಿಂಗೆ ದುಡ್ಡು ಕೊಡಬೇಕು ಅಂತೇಳಿ, ಅವ್ನು ಹಂಗೂ ಅದೇ ಯೋಚನೆ ಅಂತೇಳಿ ಇಬ್ಬರು ಯೋಚನೆ ಮಾಡ್ತಾರೆ. ಗುಬ್ ಗೂಬೆ ಯಾವತ್ತೂ ಗುಬ್ಬಚ್ಚಿ ಆಗಲ್ಲ, ಅವಳಿಗೆ ಮೊದಲೇ ನಿನ್ನ ಕಂಡ್ರಾಗಲ್ಲ, ಇದರಲ್ಲೇನೋ ಮರ್ಮ ಇದೆ, ಇದನ್ನ ತಿಳ್ಕೋಬೇಕು ಅಂತ ಹೇಳಿ ಹೇಳ್ತಾನೆ. ನಂಗಂತೂ ಅಷ್ಟು ಗೊತ್ತಿಲ್ಲ, ಇನ್ನು ಅದರ ಮೇಲೆ ತಿಳ್ಕೊಳೋದು ನಿಮಗೆ ಬಿಟ್ಟಿರೋ ವಿಷಯ ಅಂತ ಹೇಳಿ ಮೀನಾ ಸೂರ್ಯನಿಗೆ ಹೇಳ್ತಾಳೆ. ಇದರಿಂದ ಏನೋ ಮರ್ಮ ಇದೆ, ಇದನ್ನ ಅರ್ಥ ಮಾಡ್ಕೊಳ್ಳೇಬೇಕು, ಕಂಡುಹಿಡಿಲೇಬೇಕು ಅಂತ ಹೇಳಿ ಸೂರ್ಯ ಮೀನನ ಹತ್ರ ಹೇಳ್ತಾಳೆ. ಇನ್ನು ಬೆಳಗ್ಗೆ ಕಿಚನಲ್ಲಿ ಮೀನಾ ಟಿಫನ್ ಮಾಡ್ತಾ ನಿಂತಿರ್ತಾಳೆ. ಶ್ರುತಿ ಅಲ್ಲಿಗೆ ಬರ್ತಾಳೆ. ಬನ್ನಿ ಶ್ರುತಿ, ಇವತ್ತು ಇಡ್ಲಿ ಮಾಡಿದ್ದೀನಿ, ನೀವು ಅಲ್ಲಿ ಕೂತಿರಿ ತಂದು ಕೊಡ್ತೀನಿ ಅಂದಾಗ ಶ್ರುತಿ ಇಲ್ಲ, ನಾನು ದಪ್ಪ ಆಗಿದ್ದೀನಿ, ಡಯಟ್ ಎಲ್ಲ ಮಾಡಬೇಕು, ನಂಗೆ ಬ್ರೆಡ್ ರೋಸ್ಟ್ ಅಷ್ಟೇ ಮಾಡಿಕೊಡಿ ಅಂದಾಗ ಸರಿ ಆಯಿತು ಅಂತ ಹೇಳ್ತಿರ್ತಾಳೆ. ಹಾಗೆ ಅಲ್ಲಿಗೆ ರೋಹಿಣಿ ಕೂಡ ಬರ್ತಾಳೆ. ರೋಹಿಣಿ ಬಂದ್ರ, ನಾನು ನಿಮ್ಮ ಹತ್ರನೇ ಮಾತಾಡಬೇಕು ಅಂತ ಇದ್ದೆ, ನೀವೇ ಬಂದ್ರಲ್ಲ ಅಂತ. Thanks Rohini, ಅತ್ತೆಗೆ ಎರಡು ಲಕ್ಷ ಕೊಟ್ಟು ನನ್ನ ಕಾಪಾಡಿದ್ರಿ ನೀವು ಅಂತ ಹೇಳಿ ಹೇಳ್ತಾಳೆ. ರೋಹಿಣಿ ನೀರು ಕುಡಿತಿರ್ತಾಳೆ, ನೀರು ನೆತ್ತಿಗೆ ಇರುತ್ತೆ. ಆವಾಗ ಶ್ರುತಿ, ನೀವ್ಯಾಕೆ ಅವ್ರಿಗೆ ಕೊಟ್ರಿ ಅಂತ ಹೇಳಿದಾಗ, ಮನೆಯಲ್ಲಿ ಸುಮ್ಮನೆ ಗಲಾಟೆ ಆಗ್ತಿತ್ತಲ್ಲ, ಅದಕ್ಕೆ ಇದೆಲ್ಲ ಬೇಡ ಅಂತೇಳಿ ನಾನೇ ಕೊಟ್ಟೆ ಅಂತ ಹೇಳಿದಾಗ, ಹೌದಾ, ಇದು ಸಮಸ್ಯೆ ಆಗೋದು ಬೇಡ ಅಂತ ಹೇಳಿದ್ರಲ್ಲ, ಸಮಸ್ಯೆ ಈಗ ಶುರುವಾಗಿದೆ, ಹಾಗಾದರೆ ದುಡ್ಡು ಕದ್ದವನು ಯಾರು ಅಂತೇಳಿ ತಿಳ್ಕೊಬೇಕು ಅಂತ ಅಂದಾಗ, ಬಿಡಿ ಶ್ರುತಿ ಅಂತೇಳಿ ರೋಹಿಣಿ ಹೋಗ್ತಾಳೆ. ಆವಾಗ ಶ್ರುತಿ ಹೇಳೋಗ್ತಾಳೆ, ಇದರಲ್ಲಿ ಏನೋ ಮರ್ಮ ಇದೆ ಅಂತೇಳಿ. ಆವಾಗ ಸೂರ್ಯ ಬರ್ತಾನೆ. ಸೂರ್ಯ ಕೇಳಿದ, ರೋಹಿಣಿ ಹತ್ರ ಮಾತಾಡಿದ, ನಾ ಹೇಳ್ಕೊಟ್ಟಿದ್ದಂಗೆ ಅಂತ ಹೇಳಿದಾಗ ಮೀನಾ ಹೂರಿ, ಇದರಲ್ಲಿ ಏನೋ ಮರ್ಮ ಇದೆ, ಸಮಥಿಂಗ್ is ಅಂತ ಹೇಳಿ ಹೇಳ್ತಾಳೆ. ಆವಾಗ ಸೂರ್ಯ ಹ್ಞೂ ತಿಳ್ಕೊಳ್ಳೇಬೇಕು ಅಂತ ಹೇಳೋಗ್ತಾನೆ. ಇನ್ನು ರೋಹಿಣಿ
ಮನೋಜ ಬಿಸ್ನೆಸ್ ಬಗ್ಗೆ ಮಾತಾಡ್ತಿರ್ತಾರೆ ಶೋರೂಮಲ್ಲಿ, ಟರ್ನ್ ಓವರ್ ಮತ್ತು ಸೇಲ್ಸ್ ಬಗ್ಗೆ. ಅಲ್ಲಿಗೆ ಒಬ್ಬ ಫೋಟೋ ಫ್ರೇಮ್ ಮಾರೋನು ಬರ್ತಾನೆ. ಸರ್, ಇದು ಒಂದು ಫೋಟೋ ತಂದಿದ್ದೀನಿ, ನಿಮ್ಮ ಅಂಗಡಿಗಾಗಿರೋ ದೃಷ್ಟಿ ಎಲ್ಲ ಹೋಗುತ್ತೆ, ನಿಮ್ಮ ಬಿಸ್ನೆಸ್ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳಿ ಫೋಟೋ ತಗೊಂಡು ಮನೋಜನ ಹತ್ರ ಹೋಗ್ತಾನೆ. ಮನೋಜ ಆ ಫೋಟೋ ನೋಡ್ತಾನೆ. ಆಮೇಲೆ ಇದು ಕಣ್ಣಮ್ಮ ದೇವಿ, ಇದು ತುಂಬ ಫೇಮಸ್ ಆಗಿದೆ ಅಂತ ಹೇಳಿ ಫೋಟೋದವನು ಹೇಳ್ತಾನೆ. ರೋಹಿಣಿ ಆ ಫೋಟೋನ ನೋಡಿ, ಇದು ಅತ್ತೆ ಫೋಟೋ ಮನೋಜ್, ಅದು ಅವತ್ತು ರಂಗೋಲಿ ಹಿಟ್ಟು ಚೆಲ್ಲಿತ್ತಲ್ಲ ಅತ್ತೆ ಮೇಲೆ, ಆವಾಗ ಈ ಫೋಟೋನ ಶ್ರುತಿ ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡಿದ್ಲು ಅಂತ ಹೇಳಿ ಹೇಳ್ತಾನೆ ಹೇಳ್ತಾಳೆ.
ಇನ್ನು ಸೂರ್ಯ ಗ್ಯಾರೇಜಲ್ಲಿ ಇರ್ತಾನೆ.
ಎಲ್ಲರೂ ಇದ್ದೀರಾ, ಚೇತು ಎಲ್ಲಿದ್ದಾನೋ ಅಂತ ಹೇಳಿದಾಗ ಅವ್ನು ಬಿಡಪ್ಪ ಟ್ರಿಪ್ ಬಂದಿತ್ತು ಹೋಗಿದ್ದಾನೆ ಅಂತ ಹೇಳ್ತಾನೆ. ಆವಾಗ ನಾವೆಲ್ಲರೂ ಫ್ರೀಯಾಗಿದ್ದೀವಿ, ನಿನಗೇನೋ ಟ್ರಿಪ್ಪು ಅಂದಾಗ ಒಂದು ಇಡೋ ಒಂದು ಬಂದಿದೆ ಅಂತ ಹೇಳ್ತಾನೆ. ಮತ್ತು ಚೇತುನ ಸಪ್ರೇಟಾಗಿ ಕರ್ಕೊಂಡೋಗಿ ಮಾತಾಡ್ತಾನೆ. ಏನೋ ಆಯಿತು ವಿಷಯ ಅಂದಾಗ ಪ್ರೈವೇಟ್ ಡಿಟೆಕ್ಟಿವ್ ಹೇಳಿದ್ದೆಲ್ಲ ವಿಚಾರಿಸಿದ್ದೀನಿ, ನೀನೇ ಒಂದ್ಸಲ ಹೋಗಿ ಭೇಟಿಯಾಗು ಅಂತ ಹೇಳ್ತಾನೆ. ಇನ್ನು ರೋಹಿಣಿ ಮನೋಜ ಫೋಟೋ ತೊಗೊಂಡು ಮನೆಗೆ ಬರ್ತಾರೆ. ಶಾಂತಿ ಕೈಯಲ್ಲಿ ಫೋಟೋ ಕೊಡ್ತಾರೆ. ಶಾಂತಿ ಅದನ್ನು ನೋಡಿ ತುಂಬ ಸಿಟ್ಟು ಮಾಡ್ಕೊತಾಳೆ. ಹಾಗೆ ಶ್ರುತಿ, ಮೀನಾ, ರವಿ ಎಲ್ಲರೂ ನಗ್ತಾ ಇರ್ತಾರೆ ಫೋಟೋ ನೋಡಿ. ಆವಾಗ ರಂಗನಾಥ್ ಬರ್ತಾನೆ. ಆ ಫೋಟೋನ ಶಾಂತಿ ಎಸಿತಾಳೆ. ರಂಗನಾಥ್ ಕಾಲು ಕೆಳಗೆ ಅದು ಬಿದ್ದಿರುತ್ತೆ. ರಂಗನಾಥ್ ಆ ಫೋಟೋ ಎತ್ಕೊಂಬಂದು ಇದ್ಯಾವುದು ಕಣ್ದೃಷ್ಟಿ ಇದು ಫೋಟೋ ಅಂತೇಳಿ ನೋಡ್ತಾನೆ. ಆವಾಗ ರವಿ, ಶ್ರುತಿ ಎಲ್ಲರೂ ನಗ್ಯಾಡ್ತಿರ್ತಾರೆ. ಮತ್ತು ಸೂರ್ಯ ಹೇಳ್ತಾನೆ, ಇದು ರಂಗನ ದೇವತೆ, ರಂಗನ ರಾಣಿ ಶಾಂತಿಯಪ್ಪ ನಮ್ಮನೆ ದೇವರು ಅಂತ ಹೇಳಿ ಹೇಳ್ತಿರ್ತಾನೆ. ಆವಾಗ ಅದನ್ನು ನೋಡಿ ರಂಗನಾಥ್ ಕೂಡ ನಗು ತಡ್ಕಲಾರ್ದೆ ತುಂಬ ನಗ್ತಾನೆ. ಇದನ್ನ ಫೋಟೋನ ಫ್ರೇಮ್ ಹಾಕಿಸಿ ನಾನು ಇಟ್ಕೊತೀನಿ, ನಿನ್ನ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೋ ಶಾಂತಿ, ನಿನ್ನ ಬಾಯಾದರೂ ಸ್ವಲ್ಪ ಸರಿಯಾಗುತ್ತೆ, ಮನಸ್ಸಿಗಿಂತ ಬಾಯಿ ಸರಿಯಾಗಲಿ ನಿಂದು ಅಂತೇಳಿ ಕಿಂಡಲ್ ಮಾಡಿ ಹೋಗ್ತಾನೆ ರಂಗನಾಥ. ಮತ್ತು ಈ ಫೋಟೋನ ಶ್ರು ಶ್ರುತಿ ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡ್ತಾಳೆ. ಆದರೆ ಇದನ್ನು ಮೀನಾನೇ ಮಾಡಿದ್ದು ಅಂತೇಳಿ ಶಾಂತಿ ಮೀನಾ ಮೇಲೆ ಕೂಗಾಡ್ತಾಳೆ. ಆವಾಗ ಶ್ರುತಿ ಹೇಳ್ತಾಳೆ, ಇಲ್ಲ ಇದು ಫೋಟೋನ ನಾನು ಅವತ್ತು ಸ್ಟೇಟಸ್ ಇಟ್ಟಿದ್ದೆ, ನನಗೆ ಯಾಕೋ ಇದ್ರ ಮಜಾ ಆಗಲಿಲ್ಲ, ಅದಕ್ಕೆ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡಿದ್ದೆ, ಇವಾಗ ಇದು ತುಂಬ ಕಡೆ ಫೇಮಸ್ ಆಗಿದೆ ಅಂತ ಹೇಳ್ತಾಳೆ. ಆವಾಗ ಏ ಅಡುಗೆ ಮಾಡುವವನೇ ನಿನ್ನ ಹೆಂಡತಿ ಕರ್ಕೊಂಡು ಹೋಗು ಅಂತೇಳಿ ಶಾಂತಿ ಹೇಳ್ತಾಳೆ. ನಾನು ಅಡುಗೆಯವನಲ್ಲ ಶೆಫ್ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತೇಳಿ ಆವಾಗ ಸೂರ್ಯ, ನೋಡಿದ್ಯಾ ಶಾಂತಿ, ಸಕ್ಕರೆ ಬೈಲು ಶಾಂತಿಯವರೇ, ನೀನು ಅವತ್ತು ಮಂಜನಿಗೆ ಮಾಡಿದ್ದಕ್ಕೆ ಇವತ್ತು ಕರ್ಮ ಯೂಟರ್ನ್ ಆಗಿ ನಿನ್ನ ಬಂದು ಬಡಿತಾ ಇದೆ ಅಂತ ಹೇಳಿ ಹೇಳ್ತಾನೆ. ಮತ್ತು ಮನೋಜ ಫೋಟೋನ ಅಮ್ಮ ನಾನು ಇದನ್ನ ಶೋ ರೂಮಲ್ಲಿ ಇಟ್ಕೊಳ್ಳ ಅಂತ ಹೇಳಿ ಕೇಳ್ತಾನೆ. ಆವಾಗ ಶಾಂತಿಗೆ ಕೋಪ ಇನ್ನೂ ಹೆಚ್ಚಾಗುತ್ತೆ, ಬೈದ್ಬಿಟ್ಟು ಹೋಗ್ತಾಳೆ. ಶೋರೂಮಲ್ಲಿ ಆ ಫೋಟೋನ ನಿಖಿಲ್ ಇಟ್ಟು ಹೂವಿನ ಹಾರ ಹಾಕ್ತಿರ್ತಾನೆ. ಹಾಕಬೇಡ, ನಮ್ಮಮ್ಮ ನೋಡಿದರೆ ನಂಗೆ ಗ್ರಹಚಾರ ಬಿಡಿಸ್ತಾಳೆ ಅಂತ ಹೇಳ್ತಾನೆ. ನಿಖಿಲ್ ಆ ಫೋಟೋನ ಎತ್ಕೊಂಡು ಹೋಗ್ತಾನೆ. ಆವಾಗ ಮನೋಜನ್ಗೆ ಗುಪ್ತಾ ಸರ್ ಕಾಲ್ ಬರುತ್ತೆ. ಗುಪ್ತಾ ಸರ್ ಹತ್ತು ಲಕ್ಷ ರೂಪಾಯಿ ಅಮೌಂಟನ್ನು ಡೆಪಾಸಿಟ್ ಮಾಡಿರ್ತಾಳೆ ಮನೋಜನ ಅಕೌಂಟಿಗೆ. ಅದನ್ನು ನೋಡಿ ತುಂಬ ಖುಷಿಯಾಗುತ್ತೆ, ಇಬ್ಬರು ಸರ್ಪ್ರೈಸ್ ಆಗ್ತಾರೆ. ಆವಾಗ
ಮನೋಜ ಮತ್ತೆ ನಿಖಿಲ್ಗೆ ಫೋಟೋ ತಗೊಂಬ, ಇದು ಗಂಧದ ಕಡ್ಡಿ ಇಟ್ಟು ಇದನ್ನು ಪೂಜೆ ಮಾಡು ಅಂತ ಹೇಳ್ತಾರೆ. ಆವಾಗ ನಿಖಿಲ್ ಫೋಟೋನ ಎತ್ಕೊಂಬರ್ತಾನೆ, ಮತ್ತು ಅದಕ್ಕೆ ಗಂಧದ ಕಡ್ಡಿ ಇಟ್ಟು ಪೂಜೆ ಮಾಡ್ತಾನೆ. ಆವಾಗ ಮನೋಜ್ ಫ್ರೆಂಡು ಹಂಗೆ ಶಾಪಿಗೆ ಬರ್ತಾನೆ.
ಮನೋಜ್ ಹೇಗಿದ್ದೀರಾ ಮತ್ತು ಏನು ಸಮಾಚಾರ ಅಂತ ಹೇಳ್ತಾನೆ. ಆವಾಗ ನಮ್ಮ ಪಾರ್ಕಲ್ಲಿ ಒಬ್ಬರು ಫ್ರೆಂಡ್ ಇದ್ದಾರಲ್ಲ, ಅವರು ಅರ್ಧ ರೇಟಿಗೆ ಮನೇನ ಮಾರ್ತಿದ್ದಾರೆ, ನೀವು ತಗೋತೀರಾ ಅಂತ ಹೇಳಿ ಹೇಳ್ತಾನೆ. ಅಷ್ಟು ಅಮೌಂಟ್ ಎಲ್ಲಿದೆ ಅಂತ ಹೇಳಿ ರೋಹಿಣಿ ಪ್ರಶ್ನೆ ಮಾಡ್ತಾಳೆ. ಇಲ್ಲ ಸಿಸ್ಟರ್, ನೀವು ಮೊದಲು ಮನೆ ನೋಡಿ ಅಂತ ಹೇಳಿ ಹೇಳ್ತಾನೆ. ಆವಾಗ ಆ ಓನರ್ ಹತ್ರ ಮಾತಾಡಿ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿ ಅವ್ರ ಫ್ರೆಂಡ್ ಹೋಗ್ತಾನೆ. ಇನ್ನು ಮನೋಜ ರೋಹಿಣಿ ಮನೆಗೆ ಸ್ವೀಟು ಸ್ವೀಟ್ಸು ಗಿಫ್ಟ್ ಎಲ್ಲ ತೊಗೊಂಡು ಬಂದಿರ್ತಾರೆ. ಮನೆಯವ್ರನ್ನೆಲ್ಲರನ್ನೂ ಕರೆದು ಸ್ವೀಟ್ ಕೊಡ್ತಾರೆ. ಆವಾಗ ಏನು ವಿಶೇಷ, ಏನಾದರೂ ವಿಶೇಷ ಇದೆಯಾ ಅಂತ ಎಲ್ಲರೂ ಕೇಳ್ತಾರೆ. ಏನು ಸ್ಪೆಷಲು ಬರ್ತಡೇನಾ ಅಂತೇಳಿ. ಏನೂ ಇಲ್ಲ, ಗುಪ್ತಾ ಸರ್ ನನಗೆ ಹತ್ತು ಲಕ್ಷ ರೂಪಾಯಿ ನನ್ನ ಅಕೌಂಟಿಗೆ ಹಾಕಿದ್ದಾರೆ ನಾನು ಸಬ್ ಡೀಲರ್ನ ಆ್ಯಡ್ ಮಾಡಿದ್ದಕ್ಕೆ ಅಂತ ಹೇಳಿದಾಗ ಶಾಂತಿ ತುಂಬ ಖುಷಿಪಟ್ಟು, ನೋಡಿ ನೋಡಿ ನಾನು ಹೇಳಿರಲಿಲ್ವಾ, ಜಾತಕದಲ್ಲೇ ಬರೆದಿದ್ದೆ ನಮ್ಮ ಮನೋಜ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತಾನೆ ಅಂತೇಳಿ, ಸೂರ್ಯ ಜಾತಕ ಬರೆದು ನನ್ನ ಕೈಗೆ ಸಿಗಬೇಕು ಅಂತೇಳಿ ಅಂತಿರ್ಬೇಕಾದ್ರೆ ರಂಗನಾಥ, ಬಿಡೇ ಶಾಂತಿ, ಎಲ್ಲ ಮಕ್ಕಳಿಗೂ ಒಂದೇ ಥರ ಕಾಣು, ಭೇದ ಭಾವ ಮಾಡಬೇಡ, ಎಲ್ಲರೂ ಬೇರೆ ಮಕ್ಕಳ ಜೊತೆ ಕಂಪೇರ್ ಮಾಡಿದರೆ ನೀನು ಮೂರು ಇರೋ ಮೂರು ಮಕ್ಕಳಲ್ಲೇ ಭೇದ ಮಾಡ್ತೀಯಲ್ಲೇ ಅಂತ ಅಂದಾಗ, ಹಾಗಲ್ಲ ರೀ, ನಮ್ಮ ಮನೋಜನ ಬೇರೆ, ಉಳಿದ ಮಕ್ಕಳೇ ಬೇರೆ ಅಂತ ಅಂತಾರೆ. ಸೂರ್ಯಗೆ ಕೋಪ ಬರುತ್ತೆ. ಮತ್ತು ರವಿ ಕೂಡ ಹೇಳ್ತಾನೆ, ಹಾರ್ಡ್ ವರ್ಕು ಸ್ಮಾರ್ಟ್ ವರ್ಕ್ ಎರಡೂ ಇದ್ದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತೇಳಿ, ಒಳ್ಳೆ ಮನಸ್ಸಿರೋರಿಗೆ ಮಾತ್ರ ಒಳ್ಳೆಯದಾಗುತ್ತೆ ಅಂತೇಳಿ ರೋಹಿಣಿ ಹೇಳ್ತಾಳೆ. ಇನ್ನು ಶ್ರುತಿ ಮತ್ತು ಮೀನಾ ಪಾರ್ಕಲ್ಲಿ ಕೂತ್ಕೊಂಡು ಫೋಟೋ ನೋಡಿ ನಗ್ತಿರ್ತಾರೆ. ಆವಾಗ ಶಾಂತಿ ಅಲ್ಲಿಗೆ ಬರ್ತಾಳೆ. ಇವ್ರು ನಗೋದು ನೋಡಿ ಶಾಂತಿಗೆ ಹೊಟ್ಟೆ ಉರಿ ಆಗುತ್ತೆ. ಏನು ಏನು ನೀವಿಬ್ಬರು ಮಾತಾಡ್ತಿರ್ಲಿಲ್ಲಲ್ವಾ, ಯಾಕೆ ಇಷ್ಟು ನಗಾಡ್ತಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಆವಾಗ ಶ್ರುತಿ ಅತ್ತೆ ಅದು ಅಂತಾಳೆ, ಮೀನಾ ಅತ್ತೆ ಅದು ಅಂತೇಳಿ ರಾಗ ಹೇಳ್ತಿರ್ತಾಳೆ. ಶ್ರುತಿ ಹೇಳ್ತಾಳೆ, ನೀವು ಕಸ್ತೂರಿ ಮನೆಗೆ ಹೋಗಿದ್ರಲ್ಲ, ಆವಾಗ ಇಬ್ಬರು ಮಾತಾಡೋಕ್ಕೆ ಶುರು ಮಾಡಿದ್ವಿ, ಇಬ್ಬರು ಒಂದೇ ಮನೆಯಲ್ಲಿದ್ವಿ, ಎಷ್ಟು ದಿನ ಅಂತೇಳಿ ಮಾತು ಬಿಡೋದು, ಹಾಗೆ ಇವರು ಮಾಡಿದ ಅಡುಗೆನ ತಾನೇ ನಾವು ತಿನ್ನಬೇಕು. ಆವಾಗ ಮೀನಾ ಸಾರಿ ಕೇಳಿದರು, ಆವಾಗಿಂದ ನಾವು ಮಾತಾಡೋಕ್ಕೆ ಶುರು ಮಾಡಿದ್ವಿ ಅಂತ ಹೇಳಿದಾಗ ಶಾಂತಿ, ಅವಳು ಸರಿ ಇಲ್ಲ ಕಣೆ, ನಿಂಗೆ ಗೊತ್ತಿಲ್ಲ ಅವಳ ಬಗ್ಗೆ, ಬಿಟ್ಬಿಡೆ ಅವಳ ಸವಾಸ ಅಂತ ಹೇಳಿದಾಗ, ಅಯ್ಯೋ ಬಿಡು ಅತ್ತೆ ಅಂತ ಹೇಳ್ತಾಳೆ. ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಶಾಂತಿ ಹೊರಟೋಗ್ತಾಳೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸೂರ್ಯ ರಂಗನಾಥನನ್ನು ನೋಡಿ, ಏನಪ್ಪ ಐರನ್ ಮಾಡಿರೋ ಬಟ್ಟೆ ಲಕಲಕ ಅಂತ ಹೊಳಿತಿದೀಯಾ, ಅದೇ ಚಸ್ಮಾ ಅಂತ ಹೇಳಿ ಹೇಳ್ತಾನೆ. ಆವಾಗ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಈ ಥರ ನೋಡಿದ್ದೆ ನಿನ್ನ ಅಂತ ಹೇಳಿದಾಗ, ಇವತ್ತು ಕೆಲ್ಸಕ್ಕೆ ಹೊರಟಿದ್ದೀನಿ ಅಂತ ಹೇಳ್ತಾನೆ. ಮತ್ತು ಸ್ಕೂಲ್ ಹತ್ರ ಹೋದಾಗ ರೋಹಿಣಿ ತನ್ನ ಮಗನ ಕರ್ಕೊಂಡು ಬಂದಿರ್ತಾಳೆ. ಸೂರ್ಯ ಅಲ್ಲಿ ನಿಂತಿರ್ತಾನೆ. ಆವಾಗ ಕ್ರಿಶ್ ಅಮ್ಮ ಸೂರ್ಯ ಅಂಕಲ್ ಅಂತ ಹೇಳ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಎಲ್ಲರೂ ಭೇಟಿ ಆಗ್ತಾರಾ ಮುಖಾಮುಖಿ ಅಂತ ಹೇಳಿ ಕಾದು ನೋಡೋಣ. Thanks for watching.